ಮಂಡ್ಯದ ಸಂಜೆ ಥಿಯೇಟರ್ ಅಲ್ಲಿ ಮೋಡದ ಮರೆಯಲ್ಲಿ ಸಿನಿಮಾ ನೋಡಿದ್ದು ನಾನು ಫಸ್ಟ್ ಟೈಮು. ಅಲ್ಲಿಂದನೂ ನಾವು ಇಲ್ಲಿವರೆಗೂ ಫ್ಯಾನೇ. ನಾವು ಚಿಕ್ಕ ವಯಸ್ಸಿಂದಲೂ ಫ್ಯಾನೇ, ಕಡೆವರೆಗೂ ಫ್ಯಾನೇ. ಅವ್ರ ಅಭಿಮಾನಿಯಾಗಿ ಅವ್ರ ಸಿನಿಮಾ ನೋಡೋದಕ್ಕೆ ನಾವು ಯಾವಾಗಲೂ ತುಂಬಾ ಉತ್ಸಾಹದಿಂದ ಲೈಫ್ ಲಾಂಗ್ ಕಾಯ್ತಾನೆ ಇರ್ತೀವಿ.
ಸತೀಶ್ ಅವರೇ, Bhairathi Ranagal ಚಿತ್ರ ಅಂದ್ರೆ ನೀವು ಮಫ್ತಿ ನೋಡಿರ್ತೀರ, ಓಕೆನಾ? ಸೊ ಈ ಚಿತ್ರದಿಂದ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನು?
ಮಫ್ತಿ ನೋಡಿದಾಗ ನನಗೆ ತುಂಬಾ ಇಷ್ಟ ಆಗಿದ್ದು shivanna ನ ಸ್ವ್ಯಾಗ್ ಆಗ್ಬೋದು, ಸ್ಟೈಲ್ ಆಗ್ಬೋದು. ನನಗೆ ಎಸ್ಪೆಷಲಿ ಈ ಕಾಸ್ಟ್ಯೂಮ್ ಅಂದ್ರೆ ಪಂಚೆ.
ಹಾ.
ಅವ್ರ ಪಂಚೆ ಉಟ್ಕೊಂಡು ಆ ಚೇರ್ ಮೇಲೆ ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಳ್ಳೋದು ಸ್ಲೋ ಮೋಷನ್ ಶಾಟ್ ಇದೆ, ಎಕ್ಸ್ಟ್ರಾಡಿನರಿ. ಅಂಡ್ ಅವ್ರ ವಾಯ್ಸ್ ಮಾಡ್ಯುಲೇಷನ್ ಅಂಡ್ ಅವ್ರು ಬರೋ ಗತ್ತು, ಆ ಒಂದು ಫೀಲ್ ಕೊಡ್ತಾರಲ್ಲ ಥಿಯೇಟ್ರಲ್ಲಿ ಅಂಡ್ ಅಭಿಮಾನಿಗಳಿಗೆ ಆ ಶಿಳ್ಳೆ ಹೊಡೆಯೋದಕ್ಕೆ ಅಂಡ್ ಈ ಸ್ವ್ಯಾಗ್ನ ಕ್ಯಾರಿ ಮಾಡೋದಕ್ಕೆ, ಬಹುಶಃ ಈ ತರ ಸ್ವ್ಯಾಗ್ನ ಕ್ಯಾರಿ ಮಾಡೋದಕ್ಕೆ ಇನ್ನೊಬ್ರು ನಮ್ಮ ಕರ್ನಾಟಕದಲ್ಲಿ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಏಯ್ ಸೂಪರ್! ಸ್ವಾಗಿಗೆ ಇನ್ನೊಂದು ಹೆಸರೇ ನಮ್ಮ shivanna. ಈಗ ನೀವು ಸತೀಶ್ ಆಗಿ ಮಾತಾಡಿದ್ರಿ, ನಾನು ಅಕಸ್ಮಾತು ಲೂಸಿಯಾ ಸತೀಶ್ ಅವರೇ ನಮ್ಮ Bhairathi Ranagal ಬಗ್ಗೆ ಅದೇ ಸ್ಟೈಲಲ್ಲಿ ಅದೇ ಸ್ಲ್ಯಾಂಗ್ ಅಲ್ಲಿ ಮಾತಾಡಿದ್ರೆ ಎರಡು ಲೈನ್ ಮಾತಾಡ್ತೀರಾ?
ಮಂಡ್ಯ ಸ್ಲ್ಯಾಂಗ್ ಅಲ್ಲ, Shivanna ಅದನ್ನೆಲ್ಲ ಅವಾಗಲೇ ಮಾಡೋರೆ.
Yes.
ಅವ್ರು ನಮ್ಮೂರ್ ಸೈಡ್ನವರು, ಅವ್ರ ಸ್ಲಾ ಅವ್ರ ಬಾಯಲ್ಲಿ ಇವತ್ತಿಗೂ ಬರೋದು ನಮ್ಮ ಸ್ಲ್ಯಾಂಗ್ ಇದೆ. ಅವರು ಹಿಡ್ಕೋಬೇಕು, ಬುಡ್ಕೋಬೇಕು, ಮುಡಿಕೋಬೇಕು ಇದೆಲ್ಲ ಮಾತಾಡ್ತಾರೆ, ನಮ್ಮ ಭಾಷೆನೇ ಅದು. ಹೌದು, ಹಾಗಾಗಿ shivanna ವ್ರ ಸ್ಟೈಲಲ್ಲಿ ನಾವು ಯಾವತ್ತೂ ಮಾಡೋಕ್ಕಾಗಲ್ಲ. ನಾವು ಅವ್ರ ಅವರ ಸಣ್ಣ ಮಕ್ಕಳೇ ನಾವು ಯಾವತ್ತಿದ್ರು ಅವ್ರ ಮುಂದ್ಗಡೆ. ಅಂಡ್ ಅಫ್ಕೋರ್ಸ್ ಏನ್ ಡೈಲಾಗ್ ಹೊಡಿಬೋದು? ಲೇ, ನಾನ್ ಲಾಂಗ್ ಹಿಡ್ಕೊ ಬರ್ತಾ ಇದ್ರೆ ನೋಡ್ರಲ್ಲ, ಬಾಟಿ ಐತ್ಲಾ, ಓಡ್ತಾ ಇರ್ಬೇಕೆಲ್ಲ ಕಣ್ರಲ್ಲ. ನಾನ್ ಯಾರು? Bhairathi Ranagal ಕಣ್ರಲ್ಲ, Bhairathi Ranagal.